ಎಲ್ಲ ಈ ಸೌಮ್ಯನಿಂದನ. ಆಕೆ ಒಬ್ಬಾಕೆ ಅಲ್ಲಿ ಇರಲಿಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಇಷ್ಟೆಲ್ಲ ಆಗ್ತಾನೆ ಇರಲಿಲ್ಲ. ಆದ್ರೆ ನಾನು ಅಲ್ಲೇ ಮಾತಾಡಕತ್ತಿದ್ ನೋಡಿ, ಅಂದ್ರೆ ಆಳಾಕತ್ತಿದ್ ನೋಡಿ, ನಮ್ಮ ವೈನಿ ಪಪ್ಪನ್ ಕರ್ಕೊಂಬಂದ್ಬಿಟ್ರು. ಆಮೇಲೆ ಮುಂದಾಗಿದ್ದು ಏನು ಮಾಡಲಿ ನಾನು? ಈ ಮದ್ವೆ ನಡೀತತ? ನನಗೆ ಈ ರೀತಿ ಕಣ್ಣಿಗೆ ಕಾಣಿಸ್ತಾ ಅದಕ್ಕೆ ನಾನು ಕೇಳಿದೆ. ನಾ ಕೇಳಿದ್ರೊಳಗಡೆ ಏನಾರ ತಪ್ಪೈತಾ? ಇಲ್ಲ, ನಾನು ಈಗ ಕರೆಕ್ಟಾಗಿ ಡಿಸಿಷನ್ ತೊಗೋಬೇಕು. ಸುಮ್ಮನೆ 108 ಗೊಂದಲದೊಳಗಡೆ ಇಟ್ಕೊಂಡು ಮದುವೆ ಆಗಬಾರ್ದು. ನನಗೆ ಆ್ಯಕ್ಚುಲಿ ಅವನ ಮೇಲೆ ಇಷ್ಟ ಐತೆ ಅನ್ನೋದಕ್ಕಿಂತ ಅವ್ನು ನನ್ನನ್ನು ಇಷ್ಟಪಟ್ಟಿದ್ದ ಅಂತಂದು ಹೇಳಿ ಮದುವೆ ಆಗಕ್ಕೆ ಒಪ್ಕೊಂಡಿದ್ದು ನಾನು. ಆದರೆ ಈಗ ನೋಡಿದ್ರೆ ಎಲ್ಲೋ ದಾರಿ ಹೋಗ್ತಾ ಇದ್ದಿದ್ದು. ಅವ್ರ ಮನೆಗೆ ಎಲ್ಲರಿಗೂ ಸೌಮ್ಯನ್ ಕಂಡ್ರನೇ ಇಷ್ಟ, ಇವ್ನಿಗೊಬ್ಬನಿಗೆ ನಾನಂದ್ರೆ ಇಷ್ಟ ಅಂತಂದು ಹೇಳಿ ಮದುವೆ ಮಾಡಕತ್ತಾರ. ಇಲ್ಲ ಅಂದಿದ್ರ ಹೌದು, ಈಗ ನಾ ಕರೆಕ್ಟ್ ಡಿಸಿಷನ್ ತಗೋಬೇಕು. ಕಾವ್ಯ, ವೈನಿ, ನೀವು ಯಾಕೆ ಏನಾರ ಬೇಕಿತ್ತೇನ್ರಿ? ಅದು ಹಂಗಲ್ಲ, ತಡಿ ಒಂದು ನಿಮಿಷ. ಇವ್ರು ಯಾಕೆ ಬಾಗ್ಲ ಹಾಕಕತ್ತಾರ? ನನ್ನ ಹತ್ರ ಏನು ಮಾತಾಡ್ಬೇಕು ಇವ್ರು? ಕಾವ್ಯ, ಅದು ನಾನು ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ತಲ್ಲ. ಹಾ, ಏನು ಹೇಳ್ರಿ ವೈನಿ? ನಾ ಏನಾರ ಹೇಳಿದ್ರೆ ತಪ್ಪು ತಿಳ್ಕೊಂತೀಯೋ ಏನೋ? ಯಾಕ್ರಿ, ಏನ್ ಹೇಳ್ಬೇಕಂತ ಮಾಡಿರಿ? ಹೌದು, ನೀನ್ ಯಾಕೆ ಇಷ್ಟು ಬೇಜಾರೊಳಗ್ ಕುಂತಿದ್ದಿ? ಅದ ಅಗಳ ಆತಲ್ಲ, ಅದ್ರ ಸಲುವಾಗಿನ? ಅದು ವೈನಿ, ಹಂಗಲ್ಲ. ಇಲ್ಲಿ ನೋಡು ಕಾವ್ಯ, ನಾ ಅದ್ರ ಸಲುವಾಗಿನ ಮಾತಾಡಕಂತ ಹೇಳಿ ಬಂದಿದ್ದು. ಅದು ನೀ ಏನ್ ಅನ್ಕೊಂಡಿಲ್ಲ, ಅದು ನಿಜಾನ. ನಾ ಏನ್ ಅನ್ಕೊಂಡೇನ್ರಿ? ಏನ್ ನಿಜ? ಸ್ವಲ್ಪ ಕರೆಕ್ಟಾಗಿ ಬಿಡಿಸಿ ಹೇಳ್ರಲ್ಲ. ಅದು ಸೌಮ್ಯಾಗ ಅಂದ್ರ ಸ್ವರೂಪ ಸ್ವರೂಪ ಸೌಮ್ಯ, ಹಾ, ಅದು ಸೌಮ್ಯಾಗೂ ಸ್ವರೂಪ್ಗೂ ಅವರಿಬ್ರು ನಡುವ. ವೈನಿ, ಏನ್ ಮಾತಾಡತ್ತೀರಿ ನೀವು? ಕಾವ್ಯ, ನಿಜ ಕಾವ್ಯ, ಅವ್ರಿಬ್ರು ಮಾತಾಡೋದು ನಾನು ಸ್ವತಃ ನನ್ನ ಕಿವಿಯಾರನ ಕೇಳಿಸ್ಕೊಂಡೇನಿ. ಏನಂತ? ಆಗಲೇ ನಾನು ನೋಡಿದೆ, ಅವ್ರಿಬ್ರು ಮಾತಾಡತ್ತಿದ್ರು, ಅದನ್ನ ನಾನು ತಪ್ಪು ತಿಳ್ಕೊಂಡೆ. ಆದ್ರ ಅದನ್ನೆಲ್ಲ ತಿಳಿಸಿ ಹೇಳಿದ್ರು. ಅಷ್ಟೊತ್ತಿಗೆ ನೀವು ಬಂದ್ರಿ, ನೀವು ನಾ ಆಳಕತ್ತಿದ್ ನೋಡಿ ಬೇರೆ ತಿಳ್ಕೊಂಡು ಅಪ್ಪನ ಮುಂದೆ ಹೋಗಿ ಏನೇನೋ ಹೇಳ್ಬಿಟ್ರಿ. ಈಗ ನೀವು ಮಾಡಿದ್ದಕ್ಕೆ ಅವಾಂತರಕ್ಕ ಮದ್ವಿನ ಮುರಿದ್ ಬೀಳೋ ಲೆವೆಲಿಗೆ ಬಂದಿತ್ತು ಗೊತ್ತೇನಾ? ಅಯ್ಯೋ, ಇದು ಒಂದು ನೆಪ ಅಷ್ಟ ಕಾವ್ಯ, ನಿನಗೇನು ಗೊತ್ತಿಲ್ಲ ನೋಡು. ಏನೋ ನೆಪನ? ಏನು ನೀ ಸ್ವಲ್ಪ ಬಿಡಿಸಿ ಹೇಳ್ರಿ. ಜೋರಾಗಿ ಮಾತಾಡಕ್ ಆಗಂಗಿಲ್ಲ. ಅದು ಏನ್ ಗೊತ್ತೇನಾ, ಸ್ವರೂಪ ಮತ್ತ ಸೌಮ್ಯ ಇಬ್ರು ಮಾತಾಡ್ಸ್ಕೊಳತ್ತಿದ್ನ ಕೇಳದೆ. ಏನ್ ಮಾತಾಡ್ಕೊಳತ್ತಿದ್ರ ರೀ? ಅದು ಸ್ವರೂಪಗೇನೋ ಸೌಮ್ಯ ಕಂಡ್ರ ಇಷ್ಟ ಅಂತ. ವೈನಿ, ನೀವು ತಪ್ಪು ತಿಳ್ಕೊಂಡಿರಿ. ಸ್ವರೂಪಗ ನಾನಂದ್ರೆ ಇಷ್ಟ. ಅಷ್ಟಕ್ಕೂ ಅವನು ನನ್ ಕಂಡ್ರ ಬಹಳ ಪ್ರೀತಿ ಮಾಡ್ತಾನ. ಒಂದ್ 5-6 ವರ್ಷ ಆತು ಅವ್ನು ಅವಾಗಿಂದನ ಹೇಳ್ಕೊಂತ ಬರಾತಿದ್ದ. ಆದ್ರ ನಾನು ಅವಾಯ್ಡ್ ಮಾಡಾತಿದ್ದೆ. ಯಾವಾಗ ಮನ್ಯಾಗ ಎಲ್ಲಾರು ಒಪ್ಕೊಂಡ್ರು ಅವಾಗ ನಾನು ಮದ್ವೆಗೆ ಒಪ್ಪಿಗೆ ಕೊಟ್ಟೆ. ಹಂಗಂತ ಹೇಳಿ ನೀವು ಸುಮ್ಮನೆ ಅವನ ಮೇಲೆ ಏನೇನಾರ ಅಪವಾದ ಹಾಕ್ಬೇಡ್ರಿ. ಕಾವ್ಯ, ನಾನು ನಿಜ ಹೇಳಿದ್ರು ಕೇಳ್ತಿದ್ದಿ, ಸುಳ್ಳು ಹೇಳಿದ್ರು ಕೇಳ್ತಿದ್ದಿ. ಆದ್ರ ಈಗ ನಾ ಹೇಳಾತಿದ್ದು ನಿಜಾನ. ಅದು ಅವರಿಬ್ರು ಅಂದ್ರ ಸ್ವರೂಪು ಸೌಮ್ಯ ನೀನಂದ್ರ ನನಗೆ ಇಷ್ಟ ಅನ್ನೋದು ನಾನಾಗಿನ ಕಿವಿಯಾರ ಕೇಳೇನಿ, ಕಣ್ಣಾರೆ ನೋಡೇನಿ. ಅಲ್ಲ ವೈನಿ, ಸ್ವರೂಪಗ ಸೌಮ್ಯನ ಮೇಲೆ ಪ್ರೀತಿ ಇತ್ತು ಅಂತ ಅಂದಿದ್ರ ಅವನು ಡೈರೆಕ್ಟ್ ಆಗಿ ಅವ್ರ ಮನ್ಯಾಗ ಹೇಳಿದ್ರೆ ಒಪ್ಕೊಂಡ್ಬಿಡ್ತಿದ್ರು. ಹಿಂಗ ನಮ್ಮ ಮನೆಗೆ ಬಂದು ನನ್ನ ಮದ್ವೆ ಆಗ್ತೀನಿ ಅಂತ ಹೇಳಿ ಕೇಳಿ ಆಮೇಲೆ ಸ್ವರೂಪ ಸೌಮ್ಯಾಗ ಪ್ರಪೋಸ್ ಮಾಡೋ ಅಂತ ಅವಶ್ಯಕತೆ ಇರ್ಲಿಲ್ಲ ಅನ್ಕೊಂತೇನಿ. ಅಯ್ಯೋ ಹುಚ್ಚಿ, ನಿನಗೇನು ಗೊತ್ತಾಗಂಗಿಲ್ಲ ನೋಡು. ನಿನಗ ಮುಂಚೆನ ಸೌಮ್ಯನ್ ಕಂಡ್ರೆ ಇಷ್ಟ ಇಲ್ಲ. ಈಗ ಡೈರೆಕ್ಟ್ ಆಗಿ ಸೌಮ್ಯನ ಮದ್ವೆ ಆಗ್ತೀನಿ ಅಂತ ಅಂದ್ರ ನೀನು ಹೆಂಗಾರ ಮಾಡಿ ಕಾಲ್ ಅಡ್ಡ ಹಾಕ್ತಿದಿ, ಮದ್ವೆ ಆಗಕ ಬಿಡಂಗಿಲ್ಲ. ಅದಕ್ಕ ನಿನ್ನಪ್ಪ ಹೇಳಿ ಸೌಮ್ಯನ ಮದ್ವೆ ಆಗ್ಬೇಕಂತಂದೇಳಿ ಅವ್ನು ಬಂದಿರೋದು. ಇಲ್ಲ ಅಂದ್ರ ಅಗಳೆಲ್ಲ ಅಷ್ಟು ದೊಡ್ಡ ಡ್ರಾಮಾ ಯಾಕಾಕಿತ್ತಪ್ಪ? ಹಂಗಾರ ಒಂದ್ ಮಾತು ಹೇಳ್ತೀನಿ. ಸ್ವರೂಪ ಅಲ್ಲೇ ನಿಮ್ ಪಪ್ಪ ಮತ್ತ ಅವರಪ್ಪ ಇಬ್ರು ಇದ್ರಲ್ಲ, ಅವಾಗ ಏನಾರ ನಿಮ್ಮಿಬ್ರು ನಡುವ ಎದಕ್ ಜಗಳ ಆಗಿತ್ತು, ಏನಾಗಿತ್ತು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅದನ್ನೇನಾರ ಬಿಡಿಸಿ ಹೇಳಿದ್ನೇನ? ಇಲ್ಲ, ಹೌದಲ್ಲ? ಮತ್ತ ಈಗ ಅವ್ರಿಗೂ ಸಹಿತ ಹಂಗ ಗೊತ್ತಾಗೈತಿಲ್ಲ. ಆದ್ರ ಅದನ್ನ ಹೋಗಿ ಹೇಳಿದ್ ನೀವಲ್ಲ, ಇಲ್ಲ ಅವ್ರಿಗೆ ಹೆಂಗ್ ಗೊತ್ತಾಗ್ತಿತ್ತು ನೀವು ಹೇಳಿದ್ದಿಲ್ಲ ಅಂದಿದ್ರ? ನೋಡು ಕಾವ್ಯ, ನನಗ ನಿನ್ ಜೀವನ ಹಾಳಾಗಕ್ ಇಷ್ಟ ಇಲ್ಲ. ಅವರು ಹಂಗ ಮಾಡ್ಯಾರ ಅಂತ ತಕ್ಷಣ ನನಗೂ ಗೊತ್ತಾತು. ಅದ್ರ ಸಲುವಾಗಿನ ಇಮಿಡಿಯೇಟ್ ಆಗಿ ಹೋಗಿ ಹಿರಿಯರಿಗೆ ಸುದ್ದಿ ಮುಟ್ಟಿಸ್ದೆ. ಇಲ್ಲ ಅಂದ್ರ ನಾಳೆ ನಿನ್ ಜೀವನ ಹಾಳಾಗ್ತೈತಿ. ಈಗ ನಾಳೆ ಇಲ್ಲ ನಾಡ್ದನ ನಿನ್ ಮದ್ವಿ, ಅಂದ್ರ ನೀವು ಮದ್ವಿ ಮಾಡ್ಕೋಬೇಕಂತ ಹೇಳಿ ಫಿಕ್ಸ್ ಮಾಡಿರೋದು.
ಈಗ ಇದೇನೋ ಆಗಿಲ್ಲ ಅಂದಿದ್ರ ನಾಡ್ದ ನಿಮ್ ಮದ್ವೆ ಆಗ್ತಿತ್ತಂತ ಹೇಳಿ ಏನ್ ಗ್ಯಾರಂಟಿ ಇತ್ತು ಹೇಳಿ ನೋಡೋಣ. ಅಲ್ಲ ವೈನಿ, ಅದು ನೀವೇನ್ ಹೇಳತ್ತೀರಿ ನನಗೆ ಅರ್ಥ ಆಗಕತ್ತಿಲ್ಲ. ನೋಡ್ ಕಾವ್ಯ, ನನಗ ನೀನ್ ಚೆನ್ನಾಗಿರ್ಬೇಕು. ಯಾಕಂತ ಅಂದ್ರ ಈ ಮನಿ ಮಗಳು ನೀನು. ಸೌಮ್ಯ ಆಕಿ ಎಷ್ಟ ಅಂದ್ರು ಸಾಕ್ ಮಗಳ ತರಾನ. ಅಂದ್ರ ನಿಮ್ ಚಿಕ್ಕಪ್ಪನ ಮಗಳು. ಈ ಮನಿ ಹಿರೇತನ ಒಂದು ನಿನ್ ಕೈಯಾಗಿರ್ಬೇಕು, ಇಲ್ಲ ನನ್ ಕೈಯಾಗಿರ್ಬೇಕು. ಆದ್ರ ನನ್ ಕೈಯಾಗೂ ಇಲ್ಲ, ನಿನ್ ಕೈಯಾಗೂ ಇಲ್ಲ, ಎಲ್ಲರೂ ಆಕಿನ ಮೇಲೆ ಡಿಪೆಂಡ್. ನಿಮ್ ಪಪ್ಪ ನೋಡು, ಬರೀ ಸೌಮ್ಯ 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 ಸೌಮ್ಯ. ನಿಮ್ಮಮ್ಮನೂ ಅಷ್ಟ. ಒಪ್ಕೊಂತೀನಿ, ಅತ್ತೆಗ ಆಕಿನ್ ಕಂಡ್ರ ಇಷ್ಟ ಇಲ್ಲ ಅಂದ್ರ ಆಕಿ ಕೆಲಸ ಮಾಡ್ತಾಳ, ಮನಿ ನಿಭಾಯಿಸ್ಕೊಂಡು ಹೋಗ್ತಾಳ ಅಂತಂತ ಹೇಳಿ ಆಕಿಗ ಎಲ್ಲಾ ಜವಾಬ್ದಾರಿ ಕೊಟ್ಟಾರ. ಇನ್ಫ್ಯಾಕ್ಟ್ ಅವರು ನನಗೂ ಏನು ಹೇಳಂಗಿಲ್ಲ, ಆಕಿನ ಮೇಲೆ ಡಿಪೆಂಡ್ ಆಗ್ಬಿಟ್ಟಾರ. ನಾಳೆ ಹಿಂಗ ಹಾಕೊಂತ ಹೋತಂತ ಇಟ್ಕೋ, ಈ ಮನಿ ಇಷ್ಟು ಆಕಿನ ಸುಪರ್ದಿಗ ಬರ್ತೈತಿ, ನೋಡ್ತಿರ್ಬೇಕಂದ್ರ ನೀನು. ವೈನಿ, ಏನ್ ಹೇಳತ್ತೀರಿ ನೀವು? ಹೌದ್ ಕಾವ್ಯ, ನಾವೀಗ ಎಚ್ಚೆತ್ಕೋಬೇಕು, ಇಲ್ಲ ಅಂದ್ರ ನಾಳೆ ನಮಗ್ ಬಹಳ ಕಷ್ಟ. ಆಕಿ ಈ ಮನ್ಯಾಗಿನ ಮಂದಿನ ಎಲ್ಲ ತನ್ನ ತಾಳಕ್ ತಕ್ಕಂಗ್ ಕುಣಸಾಕತ್ತಾಳ. ಅಷ್ಟೇ ಯಾಕ, ಸ್ವರೂಪ ಆಗ್ಲಿ ಅವರಪ್ಪ ಅಮ್ಮ ಎಲ್ಲಾರು ಆಕಿನ ಹೊಗಳ್ತಾರ ನೋಡಿ ಇಲ್ಲ? ನಿಜ ವೈನಿ, ನನಗೆ ಅದ್ದ ಥಿಂಕ್ ಮಾಡತ್ತಿದ್ದೆ. ಹೌದಲ್ಲ, ಅಲ್ಲೇ ನಿಮ್ಮ ಮಾವ ಏನಂದ್ರು ಅದ್ರ ಸ್ವರೂಪರಪ್ಪ ಅವರಿಗೂ ಸೌಮ್ಯನ ಮದುವೆ ಮಾಡ್ಕೋಬೇಕಂತ ಹೇಳಿ ಆಸೆ ಇತ್ತು ಹೌದಲ್ಲ? ಹೌದು ವೈನಿ, ಅದನ್ನ ಅನ್ನಕತ್ತಿದ್ರು ಅವ್ರು. ಮತ್ತ ಆ ಪೂಜಾಗ ನಿನ್ ಕಂಡ್ರೆ ಇಷ್ಟ ಇಲ್ಲ? ಆಕಿಗ ನನ್ನ ಕಂಡ್ರೆ ಇಷ್ಟ ಇಲ್ಲ. ಅದನ್ನ ನಾನು ಸೇಮ್ ಕೇಳ್ದೆ ಅವ್ರ ಹತ್ರ, ಸ್ವರೂಪ ಹತ್ರ. ಆದ್ರ ನಾನು ಪೂಜಾನ್ಕಿಂತ ಚಂದದೇನಲ್ಲ, ಹಂಗಾಗಿ ಆಕಿಗ ಹೊಟ್ಟಿ ಉರಿ ಅಂತ ಅಂದ್ರು. ಅದೆಲ್ಲ ಏನು ಇಲ್ಲ, ಸುಳ್ಳ ನಿನಗ ಪೂಸಿ ಹೊಡ್ಯಕ್ ಹಂಗ ಮಾತಾಡಿರೋದು. ಎಲ್ಲ ಅವರು ಒಂದಕ್ಕೊಂದು ಲಾಭ ಇಟ್ಕೊಂಡ ಮಾತಾಡಿರ್ತಾರ, ನಿನಗ ಗೊತ್ತಾಗ್ವಲ್ದು. ಯಾಕಂದ್ರ ನೀನು ಬಹಳ ಮುಗ್ದದಿದಿ. ವೈನಿ, ನಾನು ಏನ್ ಮಾಡ್ಲಿ ಈಗ? ನನಗೆ ಒಂದು ದಾರಿ ತೋಚಾಕತ್ತಿಲ್ಲ. ಇನ್ 2 ದಿವಸಕ್ಕಂತಂದ್ರ ಮದ್ವಿನ ಆಗ್ಬಿಡ್ತೈತಿ. 2 ದಿವಸನೂ ಇಲ್ಲ, ನಾಳಿಲ್ಲ ಅಂದ್ರೆ ನಾಡ್ದನ ನಮ್ಮ ಮದ್ವಿ. ಈಗ ನಾ ಒಂದ ಒಂದ್ ಪ್ರಶ್ನೆ ಕೇಳ್ತೀನಿ. ಏನ್ ವೈನಿ ಅದು? ನಿನಗ ಸ್ವರೂಪನ ಮದ್ವೆ ಆಗಕ್ಕೆ ಇಷ್ಟ ಆಯ್ತಾ? ಅದ ನಾನು ಕನ್ಫ್ಯೂಷನ್ ಒಳಗಡೆ ಇರೋದು. ಇದೆಲ್ಲ ಆಗಿದ್ ನೋಡಿದ್ರ ಆಗ್ಬೇಕಾ ಅಂತ ಅನಿಸ್ತೈತಿ. ಆದ್ರ ಅವನು ನನ್ನನ್ನು ಅಷ್ಟು ಇಷ್ಟಪಡೋದ್ ನೋಡಿದ್ರ ಅವನನ್ನ ಬಿಟ್ಕೊಡಕ್ ಇಷ್ಟ ಇಲ್ಲ ನನಗ. ಇಲ್ಲಿ ನೋಡು ಕಾವ್ಯ, ಮೊದ್ಲು ನೀನು ನಿನ್ ರಿಯಲ್ ಲವ್ನ ತಿಳ್ಕೊಬೇಕು. ಅವನು ನಿನಗ ನಿಜವಾಗ್ಲೂ ಲವ್ ಮಾಡತ್ತಾನಂತ ಏನ್ ಅನ್ಕೊಂತಿದಿ? ಹೆಂಗ್ ಅನ್ಕೊಂಡಿದ್ದಿ ಹೇಳ? ಅಷ್ಟೆಲ್ಲ ಇದ್ದವನು ನಿನಗೆ ಪ್ರೊಟೆಕ್ಟ್ ಮಾಡ್ಬೇಕಿತ್ತು. ಅದನ್ನ ಬಿಟ್ಬಿಟ್ಟು ಸೌಮ್ಯ ಸೌಮ್ಯ ಅಂತಂದೇಳಿ ಆಕಿ ನಿಂದ ಹೋಗೋದಲ್ಲ. ಈಗ ಕರೆಕ್ಟ್ ಡಿಸಿಷನ್ ನೀ ತಗೋ, ಮದ್ವೆ ಆಗ್ಬೇಕಾ ಆಗ್ಬಾರ್ದ ಅಂತ ಹೇಳಿ. ನನಗೇನು ಗೊತ್ತಾಗತ್ತಿಲ್ಲ ವೈನಿ, ಇಷ್ಟೆಲ್ಲ ನೀವ ತಿಳಿಸಿ ಹೇಳಾತ್ತೀರಿ. ನಾನು ಆಗ್ಬೇಕು ಆಗ್ಬಾರ್ದು ನೀವ ಹೇಳ್ಬಿಡ್ರಿ. ಒಂದ್ ಕೆಲಸ ಮಾಡ್ತೇನೆ. ಈಗ ಹೆಂಗಿದ್ರು ಮಾವ ಸೌಮ್ಯನ ಹತ್ರ ಮಾತಾಡ್ತೇನೆ ಅಂತ ಅಂದಾರ. ಅಷ್ಟಕ್ಕೂ ನೋಡು, ನಿನ್ನ ಸ್ವರೂಪ ಅದಾನಲ್ಲ, ಸೌಮ್ಯನ ಹತ್ರ ಕೇಳಿದ ತಕ್ಷಣ, ಅಂದ್ರ ಸೌಮ್ಯನ ಮದ್ವೆ ಆಗ್ತೇನ ಅಂತ ತಕ್ಷಣ, ಏನು ಸ್ವರೂಪಗ ಪಪ್ಪ ಸೌಮ್ಯನ ಮದ್ವೆ ಆಗ್ತೇನ ಅಂತ ಕೇಳಿದ್ರ? ಯಾಕೆ ನೀ ಅಲ್ಲಿರ್ಲಿಲ್ಲ? ಅಲ್ಲೇ ಇದ್ದೆ, ಆದ್ರ ಅವ್ರು ಏನ್ ಮಾತಾಡಿದ್ರ ಅನ್ನೋದು ನಾನು ಅಷ್ಟು ಲಕ್ಷ್ಯ ಕೊಡ್ಲಿಲ್ಲ. ಯಾಕಂದ್ರ ಮನಸ್ಸು ಸ್ವಲ್ಪ ಹಾಳಾಗಿತ್ತಲ್ಲ, ಹಾಗಾಗಿ ಅವ್ರ ಮಾತಿನ ಮೇಲೆ ಗಮನ ಇರ್ಲಿಲ್ಲ. ಹಂಗ ಬೇಜಾರಾಗಿ ಈ ಕಡೆ ಬಂದ್ಬಿಟ್ಟೆ. ಅಯ್ಯೋ ಹುಚ್ಚುಡುಗಿ, ಅದಕ್ಕೆ ನಿನಗೇನೂ ಗೊತ್ತಾಗಂಗಿಲ್ಲ ಅನ್ನೋದು ನೋಡು. ಅಲ್ಲೇ ನಿಮ್ಮ ಪಪ್ಪ ಕೇಳಿದ್ರ ಸೌಮ್ಯನ್ ಮದ್ವೆ ಆಗಂತಂದ್ರ, ಅದಕ್ಕೆ ಅವರು ನೀವು ಸೌಮ್ಯಾಗ ಕೇಳ್ರಿ, ಅಕ್ಕಿ ನನಗೆ ಮದ್ವೆ ಆಗ್ತಾಳಂತಂದ್ರ ಅಷ್ಟೇ ನಾ ಮದ್ವೆ ಮಾಡ್ಕೊಂತೀನಿ, ಇಲ್ಲ ಅಂತಂದ್ರೆ ಮದ್ವೆ ಮಾಡ್ಕೊಳಲ್ಲ ಅಂತ ಅಂದ್ರು ಗೊತ್ತನ? ಏನು ನಿಜವಾಗ್ಲೂ ಸ್ವರೂಪ ಹಿಂಗ್ ಕೇಳಿದ್ನಾ? ಅಯ್ಯೋ ನಾನು ಯಾಕೆ ಸುಳ್ಳು ಹೇಳಿ, ಬೇಕಂದ್ರೆ ನೀನ್ ನಿಮ್ಮ ಪಪ್ಪಗ ಕೇಳ್ಕೊ ಅಷ್ಟೇ. ಯಾಕ ಈಗ ಅಲ್ಲಿ ಅವರು ಸೌಮ್ಯಾಗ ಕೇಳಕಂತಂದೇಳಿ ಹೋಗ್ಯಾರ. ಹೌದಾ? ಎಲ್ಲ ಕೇಳಿನೂ ಆಗಿರ್ಬೋದು, ಆಕಿ ಮದ್ವಿಗೂ ಒಪ್ಕೊಂಡಿರ್ಬೋದೇನಪ್ಪ. ಅದ್ ಹೆಂಗ ಅವ್ರು ನನ್ನ ಪರ್ಮಿಷನ್ ಇಲ್ದಾಗ ಸೌಮ್ಯಾಗ ಪರ್ಮಿಷನ್ ಕೇಳಿ ಮದ್ವೆ ಮಾಡ್ತಾರ? ಅಷ್ಟಕ್ಕೂ ಮದ್ವೆ ಫಿಕ್ಸ್ ಆಗಿದ್ ನನಗಲ್ಲ, ಆಕಿಗಲ್ಲ. ಅಯ್ಯೋ ಕಾವ್ಯ, ಇಲ್ಲಿ ನಿನ್ನ ಮಾತಿಗೆ ಒಟ್ಟ ಬೆಲೆನೇ ಇಲ್ಲ. ಎಲ್ಲಾರು ಆಕಿನ ಮಾತಿಗೆ ಬೆಲೆ ಕೊಡೋದು. ಅದಕ್ಕೆ ಬೆಲೆ ಇಲ್ದಲ್ಲೇ ನೀನು ಮದುವೆ ಆಗಿ ಹೋಗ್ತೀಯಾ? ಹಾ, ಈಗ ನನಗೆ ಅರ್ಥ ಆಯ್ತು ವನಿ. ನಾಳೆ ಅಲ್ಲಿ ಹೋದ್ರು ಸಹಿತ ಬರೀ ಸೌಮ್ಯ ಸೌಮ್ಯ ಅಂತ ಹೇಳಿ ನನ್ನ ಜೀವ ತಿಂತಾರ. ಆಮೇಲೆ ಸ್ವರೂಪಗ ಏನೋ ನನ್ನ ಮೇಲೆ ಒಂದ್ ಸ್ವಲ್ಪ ಇಷ್ಟ ಐತಿ, ಆದ್ರ ಸ್ವರೂಪ ಕೂಡ ಈಗ ಸೌಮ್ಯ ಸೌಮ್ಯನ ಅನ್ನಕತ್ತಾನ. ಆಮೇಲೆ ನಮ್ಮ ಅತ್ತಿ ಬಗ್ಗೆ ನನಗೆ ಗೊತ್ತಿಲ್ಲ, ಆದ್ರೆ ಆಕಿ ಪೂಜಾ ಆಗ್ಲಿ ನಮ್ಮ ಮಾವ ಆಗ್ಲಿ ಎಲ್ಲಾರು ಸೌಮ್ಯನ ಅನ್ನಕತ್ತಾರ. ಇವತ್ತೆಲ್ಲ ನಾಳೆ ನನಗೆ ಆಕಿನ ಹೆಸರು ಅಲ್ಲಿ ಹೋದ್ರು ಕೇಳೋದ್ ತಪ್ಪಂಗಿಲ್ಲ. ಮತ್ತ ಹಂಗಾಗಿ ನಾನು ಏನ್ ಮಾಡ್ಲಿ ವೈನಿ ಈಗ? ನಾ ಹೇಳ್ದಂಗೆ ಕೇಳ್ತೀಯಾ? ಏನ್ ಹೇಳ್ರಿ ನೀವು? ನನ್ನ ಸಲುವಾಗಿನ ನನ್ನ ಒಳ್ಳೆತನನ ಬಯಸಾಕತ್ತೀರಿ ಅಂದ್ರೆ ನನಗೆ ಒಳ್ಳೇದಾಗ್ಲಿ ಅಂತಾನ ಬಯಸಾತೀರಿ ಹೌದಲ್ಲ? ಆಗಿದ್ದಾಗ್ಲಿ ಹೋಗಿದ್ದೋಗ್ಲಿ. ಈಗ ನೀನು ನಿಮ್ಮ ಪಪ್ಪನ ಮುಂದೆ ಹೋಗಿ ನಾನು ಈ ಮದ್ವೆ ಆಗಲ್ಲ ಅಂತ ಹೇಳ್ಬಿಡು. ಆದ್ರೆ ಮನ್ಯಾಗ ಎಲ್ಲಾರು ಭಯಂಗಿಲ್ಲ. ಯಾಕೆ ಬೈತಾರ?
ಅವರೇ ಈಗ ಸೌಮ್ಯ ಮದುವೆ ಮಾಡ್ಕೊ ಅಂತ ಹೇಳಿ ಕೇಳತ್ತಾರ ಅಷ್ಟೇ. ನಿನ್ ಬದಲು ಅಕ್ಕಿ ಕೊಟ್ಟು ಮದುವೆ ಮಾಡ್ತಾರ. ಅಲ್ಲ, ಈಗ ಎಲ್ಲಾರ್ಗು ಇನ್ವಿಟೇಷನ್ ಕಾರ್ಡ್ ಕೊಟ್ಟಾಗ್ಬಿಟ್ಟೈತಿ, ನಾಳೆ ನನ್ನ ಮದುವೆ ಪ್ರಾಬ್ಲಮ್ ಆಗಂಗಿಲ್ಲ. ಹುಚ್ಚ ಹುಡುಗಿ, ಯಾಕೆ ಮದುವೆ ಪ್ರಾಬ್ಲಮ್ ಆಗ್ತೈತಿ? ಏನಾರ ಒಂದ್ ಹೇಳ್ಕೊಂತಾರ ಬಿಡ, ಬಂದವ್ರಿಗೆ ಏನ್ ಗೊತ್ತಾಗ್ತೈತೆನ? ಈಗ ಕೊಟ್ಟಿರ್ತಾರ ಕರೆ ಕಾರ್ಡ್ ಹಂಗಂತಂದ್ ಹೇಳಿ ಅದ್ರ ಸಲುವಾಗಿ ನಿನ್ ಜೀವನ ಯಾಕೆ ಹಾಳು ಮಾಡ್ಕೊಂತಿದಿ? ಹೋಗ್ಲಿ, ಈಗ ಯಾರನ್ನೂ ಮದುವೆ ಆಗಿಲ್ಲ ಅಂತಂದ್ರೆ ನಿನ್ ಜೀವನ ಹಾಳಾಗ್ತೈತೆನ? ನಾಳೆ ಮದುವೆ ಆಗಿ ನಿನ್ ಜೀವನ ಹಾಳಾಗೋದಿಲ್ಲ ಅಂತ ಏನ್ ಗ್ಯಾರಂಟಿ? ಹೌದಲ್ಲ? ಆಮೇಲೆ ನಾಳೆ ನಿನ್ನ ಮದುವೆ ಮಾಡ್ಬೇಕಂತ ಅಂದಾಗ ಈಗ ಏನೇನು ಆಗೈತಲ್ಲ ಇದ್ದಿದ್ದಂಗೆ ಹೇಳ್ಬಿಡೋದು. ಅಷ್ಟಕ್ಕೂ ಇದ್ರ ನಿಂದೇನು ತಪ್ಪಿಲ್ಲಲ್ಲ, ಅವ್ರವ್ರ ಅವ್ರು ಇಷ್ಟಪಟ್ಟಾರ, ಹಂಗಾಗಿ ಅವ್ರ ಜೊತೆ ಮದುವೆ ಮಾಡಕತ್ತಿತ್ತು ಅಂದ್ರೆ ನಿನ್ ಜೊತೆ ಮದುವೆ ಫಿಕ್ಸ್ ಆಗಿತ್ತು. ಆದ್ರೆ ಏನ್ ಮಾಡೋದು, ಮದುವೆ ಆಗ ಹುಡುಗ ಬೇರೆ ಹುಡುಗಿನ ಇಷ್ಟಪಟ್ಟ, ಅದಕ್ಕೆ ಆಕಿನ ಜೊತೆ ಮದುವೆ ಮಾಡ್ತು, ನಿನ್ ಮದುವೆ ಮುರಿದ್ ಬಿತ್ತಂತ ಹೇಳಕ್ ಬರ್ತೈತಿ. ಇದ್ರೊಳಗಡೆ ನಿಂದೇನು ತಪ್ಪಿಲ್ಲಲ್ಲ, ಮದುವೆ ಮಾಡ್ಕೊಂಡ ಮಾಡ್ಕೊಂತಾರ. ಒಂದ್ ವೇಳೆ ಈಗ ನೀ ಮದುವೆ ಆದೆ ಅಂತ ಇಟ್ಕೋ, ನಾಳೆ ಅಲ್ಲೇ ಗಂಡನ ಮನೆಗೆ ಹೋದಾಗ ನಿನ್ಗೆ ಉರ್ಸಾಕ್ ಶುರು ಮಾಡಿದ್ರ, ಹೋಗ್ಲಿ ಸ್ವರೂಪ ಬರೀ ಸೌಮ್ಯ ಸೌಮ್ಯ ಅನ್ಕೊಂತ ನಿನಗ ಅಲ್ಲೇ ಮನ್ಯಾಗ ನಿನ್ನ ಹೆಂಡತಿ ಪಟ್ಟ ಕೊಟ್ಟು ಹೊರಗೆ ಇಕ್ಕಿನ ಬೆಟ್ಟೆ ಹಾಕ್ ಬಂದ್ರ, ಆಮೇಲೆ ಡೈವರ್ಸ್ ಅಂತ ಹೇಳಿ ಅನ್ನಕತ್ರ ನಿನ್ ಜೀವನನ ಹಾಳು ಹೌದಲ್ಲ? ಹೌದಲ್ಲ ವೈನಿ? ಆಮೇಲೆ ಹಾಳಾಗೋದಕ್ಕಿಂತ ಈಗ ಒಲ್ಲೆ ಅಂದ್ಬಿಟ್ರೆ ಚಲೋ ಅಲ್ಲ, ನನ್ನ ಜೀವನ ನನ್ನ ಕೈಯಾಗಿರ್ತೈತಿ, ನನ್ನ ಬಗ್ಗೆ ಗೊತ್ತಿದ್ದವ್ರು ಮದುವೆ ಆಗೇ ಆಗ್ತಾರ, ಹೌದಲ್ಲ? ಮತ್ತೆ ಯಾಕೆ ಇಷ್ಟ ತಲೆ ಕೆಡ್ಸ್ಕೊಂಡಿದ್ದಿ? ನಾ ಹೇಳ್ತೀನಿ, ಹೋಗಿ ನಿಮ್ಮ ಪಪ್ಪನ ಮುಂದೆ ಹೇಳು. ನಿಮ್ಮ ಪಪ್ಪನ ಮುಂದೆ ಹೇಳಕ್ಕಾಗಿಲ್ಲ ಅಂತಂದ್ರು ಸ್ವರೂಪ್ ಮುಂದರ ಹೋಗಿ ಹೇಳು. ನಾ ಹೇಳಿಲ್ಲ ಅಂದ್ರು ಅವ್ರೇನು ಸೌಮ್ಯ ಜೊತೆ ಮದುವೆ ಮಾಡ್ದೆ ತಪ್ಸೋದಿಲ್ಲ, ಆದ್ರೂ ಒಂದ್ ಮಾತು ಫಾರ್ಮಾಲಿಟಿ ಹೋಗಿ ಹೇಳ್ತೇನೆ, ನಾನೇನ್ ಮದುವೆ ಆಗಲ್ಲ, ನೀನ್ ಸೌಮ್ಯನ ಮದುವೆ ಮಾಡ್ಕೊ ಅಂತ ಹೇಳ್ತೇನೆ, ಹೌದಲ್ಲ? ಹಂಗ ಹೋಗಿ ಹೇಳು. ಅಲ್ಲೇ ನಿಮ್ಮ ಪಪ್ಪನೂ ಇದ್ರಂದ್ರ ಅವ್ರ ಮುಂದೆ ಹೇಳು, ತಪ್ಸಕ್ ಹೋಗ್ಬೇಡ. ಸರಿ ವೈನಿ, ನೀವು ಯಾವಾಗಲೂ ನನ್ನ ಜೊತೆಗೆ ಇರ್ತಿರ್ಲ ಅಂದ್ರೆ ನನ್ನ ಸಪೋರ್ಟಿಗ, ಯಾಕಂದ್ರ ಈಗ ಒಂದ್ ಸ್ವಲ್ಪ ದಿವಸ ನಾನು ಎಲ್ಲಾರು ಚುಚ್ಚು ಮಾತು ಕೇಳಬೇಕಾಗ್ಬೋದು. ಅಯ್ಯೋ ಕಾವ್ಯ, ನಿನ್ ಜೀವನ ಚೆನ್ನಾಗಿರ್ಬೇಕು, ಅವಳು ಸೌಮ್ಯನ್ ಸಲುವಾಗಿ ನಿನ್ ಜೀವನ ಹಾಳು ಮಾಡ್ಕೋಬೇಡ. ಅದ್ರ ಸಲುವಾಗಿ ನಾನು ಏನ್ ಬೇಕಾದ್ರೂ ಸಪೋರ್ಟ್ ಮಾಡಕ್ ರೆಡಿ ಇದೀನಿ. ನೀನು ನನಗೆ ಸ್ವಂತ ನಾದ್ನಿ, ಅಕ್ಕಿ ದೂರದಿಂದ. ಸರಿ ಬೈನಿ, ಈಗ ಹೋಗಿ ಮಾತಾಡ್ತೇನೆ. ಹೋಗು ಹೋಗು. ನೀವು ಬರ್ತೀರಿ? ಏ ಇಲ್ಲಪ್ಪ, ನಾನು ಯಾಕೆ ಬರ್ಲಿ? ನಾ ಬಂದೆ ಅಂತ ಅಂದ್ರೆ ಮತ್ತೆ ಎಲ್ಲ ನಾನು ನಿನಗೆ ಹೇಳ್ಕೊಟ್ಟಂಗ ಅಂತ ಅನ್ಕೊಂತಾರ ಮನ್ಯಾಗ. ಆದ್ರೆ ನನಗೆ ಒಬ್ಳಿಗೆ ಮಾತಾಡಕಷ್ಟು ಧೈರ್ಯ ಬರ್ಬೇಕಲ್ಲ. ಏ ನಿನ್ ಧೈರ್ಯಕ್ಕೆ ಏನಾಗೈತಿ? ನಿನ್ನಂತ ಗಟ್ಟಿ ಮನಸ್ಸಿರುವಂತ ಹುಡುಗಿನ ನಾನು ಎಲ್ಲೂ ನೋಡಿಲ್ಲ ಗೊತ್ತೇನ? ಹಂಗಾರ ಈಗ ಹೋಗಿ ನಾ ಕೇಳ್ಬಿಡ್ಲಿರಿ? ಹೋಗು, ನಿನ್ ಜೀವನ ನೀ ಹಾಳು ಮಾಡ್ಕೋಬೇಡ. ಆಗಿದ್ದಾಗ್ಲಿ ಹೋಗಿದ್ದೋಗ್ಲಿ, ಹೋಗಿ ಕೇಳಬಿಡು ನೋಡೋಣ ಅಂತ ಮುಂದಿನ ಮುಂದೆ, ಹೌದಲ್ಲ? ಬೇಕಂದ್ರ ಸೌಮ್ಯ ಕೊಟ್ಟು ಮದ್ವೆ ಮಾಡ್ಲಿ, ಬೇಡಂದ್ರೆ ಈ ಮದ್ವೆ ಇಲ್ಲಿಗ ಮುರಿದು ಬಿಡ್ಲಿ, ನಾಳೆ ಊರ್ ಮಂದಿ ಮುಂದೆ ಹೋಗಿ ನಗಿ ಪಾಟ್ಲಿಗೆ ಆಗ್ಬೇಡ. ಸರಿ ವೈನಿ, ಈಗ ಹೋಗಿ ಕೇಳ್ತೇನೆ. ಹಬ್ಬ ಅಂತೂ ಇಂತೀಕಿ ಮದುವೆ ಒಲ್ಲೆ ಅಂದ್ಲಲ್ಲ, ಅಷ್ಟ ಸಾಕು. ಹೆಂಗರಾಗಿ ಸೌಮ್ಯನ್ ಜೊತೆ ಅವ್ನ ಮದ್ವೆ ಆಗ್ಬಿಟ್ರೆ ನಾನು ಆರಾಮಾಗಿರ್ತೇನೆ. ಯಾಕ್ರಿ ಸ್ವರೂಪ ಮತ್ತೆ ಸೌಮ್ಯ ಇಬ್ರು ಮಾತಾಡಿಲ್ಲ, ಆದ್ರೂ ನಾ ಯಾಕೆ ಸುಳ್ಳು ಹೇಳ್ದೆ ಅಂತ ನೋಡಾತಿರ್ನ? ಏನಿಲ್ರಿಪ್ಪ, ಸೌಮ್ಯ ಅಂತಂದ್ರೆ ಈ ಮನ್ಯಾಗ ಎಲ್ಲಾರ್ಗೂ ಇಷ್ಟ ಅಲ್ಲ, ಅಂದ್ರೆ ಎಲ್ಲಾರು ಅನ್ನೋದ್ಕಿಂತ ನಮ್ಮ ಮಾವಗ ಆಕಿನ ಕೈಯಾಗ ಎಲ್ಲ ಹೋಲ್ಡ್ ಇರೋದು, ಆಕಿ ಇಲ್ಲಿ ಎಷ್ಟು ದಿವಸ ಇರ್ತಾಳಲ್ಲ ಅಷ್ಟು ನನಗ ತೊಂದ್ರೆ. ಕಾವ್ಯ ಅಂದ್ರೆ ಆಕಿನ ಮಾತು ಇಲ್ಲಿ ಯಾರು ಕೇಳೋಂಗಿಲ್ಲ, ನಡೆಯೋಂಗೂ ಇಲ್ಲ. ಅದ್ರ ಸೌಮ್ಯ ಅಂತ ಅಂದ್ರೆ ನಾಳೆ ಈ ಮನಿ ಆಸ್ತಿ ಬರ್ಕೊಡಕ್ಕೂ ತಯಾರದಾರ ನಮ್ಮ ಮಾವಾರ. ಹಂಗಾಗಿ ಈಗ ಸೌಮ್ಯ ಇಲ್ಲಿ ಇರ್ತಾಳ ಅಂತ ಅಂದ್ರೆ ನಂದು ನಡಿಬೇಕಲ್ಲ, ಅದಕ್ಕೆ ಆಕಿನ ಮೊದ್ಲು ಈ ಮನಿಯಿಂದ ಅಟ್ಬೇಕಾಗೈತ್ರಿ. ಅದಕ್ಕೆ ಈಗ ಆಕಿ ಮನಿಯಿಂದ ಅಟ್ಬೇಕಂತ ಅಂದ್ರೆ ಆಕಿನ ಮದ್ವೆ ಆಗ್ಬೇಕಲ್ಲ, ಮದ್ವೆ ಆದ್ರೆ ಗಂಡನ ಮನೆಗೆ ಹೋಗ್ತಾಳ, ಈ ಮನಿ ಮೇಲೆ ಆಕಿಗೇನು ರೈಟ್ಸ್ ಇರಂಗಿಲ್ಲ. ಹಂಗಾಗಿ ಹೆಂಗಾರ ಮಾಡಿ ಆಕಿನ ಮದ್ವೆ ಮಾಡಿ ಹೊರ ಕಳಿಸ್ಬೇಕು ನೋಡ್ರಿ. ಅದಕ್ಕೆ ಈ ರೀತಿ ಮಾಡಾತಿದ್ದ. ನನಗೂ ಏನೋ ಇದು ಹೊಳೆದಿದ್ದಿಲ್ರಿ, ಆಗಲೇ ಅವ್ರಿಬ್ರು ನಡು ಜಗಳ ನೋಡಿದ್ನಲ್ಲ, ಅವಾಗ ಈ ರೀತಿ ಐಡಿಯಾ ಬಂತು, ಅದಕ್ಕೆ ನಾನು ಈ ಪ್ಲಾನ್ ಮಾಡಿದ್ದು. ನಾನು ಅನ್ಕೊಳತಿದ್ದೆ ಹೆಂಗಾರ ಮಾಡಿ ಈ ಮದ್ವೆ ನಿಲ್ಲಿಸಿ ಸೌಮ್ಯನ್ ಜೊತೆ ಮದ್ವೆ ಮಾಡಿಸ್ಬೇಕಂತ ಹೇಳಿ, ಆದ್ರ ಕಾಲ ಕೂಡೆ ಬಂದ್ಬಿಡ್ತು. ಮತ್ತೇನ್ ಮಾಡ್ಲಿರಿ ನಾನು? ಕಾವ್ಯಾಗಂತೂ ಅವರಪ್ಪ ಇನ್ನೊಂದು ಚಲೋ ಹುಡುಗ ನೋಡಿ ಮದ್ವೆ ಮಾಡೇ ಮಾಡ್ತಾರ. ಕಾವ್ಯ ಈ ಮನೆಗೆ ಇದ್ದಷ್ಟೇ ನನಗೇನು ಪ್ರಾಬ್ಲಮ್ ಇಲ್ಲ, ಆದ್ರ ಸೌಮ್ಯ ಇದ್ದಷ್ಟು ಬಹಳ ಪ್ರಾಬ್ಲಮ್, ನನ್ನ ಕೈಯಾಗ ಏನು ತಗೊಳಕ್ ಆಗಂಗಿಲ್ಲ. ಅದಕ್ಕೆ ರೀಪ ಮತ್ತ ನೀವು ಹೇಳಿದ್ದೀರಿ, ಹೇಳಕ್ ಹೋಗ್ಬೇಡ್ರಿ. ಏನಾಗತ್ತೆ ಹೊರಗೆ ಹೋಗಿ ನೋಡಿ ಬರ್ತೇನೆ. ಎಲ್ಲಿ ಯಾರು ಏನು ಕಾಣವಲ್ರಲ್ಲ.
ನಾ ಆಸೆ ಪಟ್ಟಿದ್ದ ಒಂದು, ಇಲ್ಲ ಆಗಾಕತ್ತಿದ್ದ ಒಂದು. ಪುಣ್ಯಕ್ಕ ಸೌಮ್ಯ ಮನ್ಯಾಗಿಲ್ಲ, ಆಕಿ ಬಂದ್ಮೇಲೆ ಕೇಳೋಣ ಅಂತಂದು ಹೇಳಿ ನಿಲ್ಸಾರ. ಅಷ್ಟರೊಳಗೆ ಹೆಂಗಾರ ಮಾಡಿ ನಾನು ಕಾವ್ಯಾಗ ಸ್ವಲ್ಪ ಪೂಸಿ ಹೊಡೆದು ಆಗಿದ್ದೆಲ್ಲ ಮಾವನ ಮುಂದೆ ಹೇಳಿ ಸುಮ್ಮನೆ ಕಾವ್ಯನ ಮದುವೆ ಆಗೋ ಥರ ಮಾಡ್ಕೋಬೇಕು. ಮೊದಲೇ ಈಗ ಎಲ್ಲರಿಗೂ ಹೇಳ್ಬಿಟ್ಟೈತಿ, ನಾಳೆ ಸುಮ್ಮನೆ ಅಸಹ್ಯ.
ಅಣ್ಣ.
ಪೂಜಾ, ನೀನು ಬಾ.
ಯಾಕಣ್ಣ, ಯಾಕೋ ಭಾಳ ಬೇಜಾರೊಳಗದಿಯಲ್ಲ?
ಏ ಯಾಕಿಲ್ಲ ಪೂಜಾ, ಏನಿಲ್ಲ. ಯಾಕ ಏನು ನೀ ಏನು ನಿನ್ಗೆ ಹೆಂಗೆ ಗೊತ್ತಾತ?
ನಾನು ಹೊರಗಾಗಿದ್ದೆಲ್ಲ ನೋಡ್ದೆ ಅಣ್ಣ.
ಅಲ್ಲ ಪೂಜಾ, ಆದ್ರ ನೀನು ನನ್ಗೆ ಈ ರೀತಿಯಾಗಿ ಕೇಳಾತಿದ್ದಿ?
ಅಣ್ಣ, ನಾವೊಂದು ಮಾತು ಹೇಳಿ.
ಏನು ಪೂಜಾ?
ಅದು ನಿಂಗ ನಿಜವಾಗ್ಲೂ ಇಷ್ಟೆಲ್ಲ ಆದ್ಮೇಲೂ ಕಾವ್ಯನ್ ಮದುವೆ ಆಗ್ಬೇಕಂತ ಅನ್ಸಾತದ?
ಇಲ್ಲಿ ನೋಡು ಪೂಜಾ, ನಿನಗೆ ಕಾವ್ಯ ಅನ್ಕೊಂಡ್ರೆ ಇಷ್ಟ ಇಲ್ಲ ಅಂತ ನನಗೆ ಗೊತ್ತೈತಿ. ಹಂಗಂತಂದು ಹೇಳಿ ನೀನು ನನ್ನ ಮದುವೆ ಮುರಿಯಾಕ ನೋಡಾತಿದ್ದಿ?
ಛೆ ಇಲ್ಲ ಅಣ್ಣ, ಹಂಗ ಮುರಿಬೇಕನ್ನೋಂಗಿದ್ದಿದ್ರ ಮನ್ಯಾಗ ಮಾತಾಡತ್ತಿದ್ರಲ್ಲ ಅವಾಗ ಹೇಳಿ ಮದುವೆ ಮುರಿತಿದ್ದೆ. ಆದ್ರ ನೀನ್ ಇಷ್ಟಪಟ್ಟಿ ಅನ್ನೋ ಒಂದೇ ಒಂದ್ ಕಾರಣಕ್ಕ ನಾನು ಸುಮ್ಮನಿದ್ದೆ. ಅವಾಗ್ಲೇ ನಿಮ್ಮಿಬ್ಬರ ನಡುವೆ ಏನೇನ್ ಮಾತುಕತೆ ಆತು, ನೀನ್ ಸೌಮ್ಯನ್ ಜೊತೆಗೆ ಏನ್ ಮಾತಾಡತ್ತಿದಿ ಎಲ್ಲ ನಾನು ನೋಡ್ದೆ. ನಿಂದೇನು ತಪ್ಪ ಇಲ್ಲ. ಆಕಿ ಏಕಾಏಕಿ ಬಂದಕಿನ, ಅಂದ್ರ ಕಾವ್ಯ ಬಂದಕಿನ ನಿನ್ ಮೇಲೆ ಸೌಮ್ಯನ್ ಮೇಲೆ ರೇಗಿ, ನಿನ್ ಮೇಲೆ ಅನ್ನೋದಕ್ಕಿಂತ ಪಾಪ ಸೌಮ್ಯಾಂಗ್ ಹೆಂಗ್ ಬಾಯಿಗೆ ಸಿಕ್ಕಂಗ್ ಬೈದ್ಬಿಟ್ಲು. ಹಾ, ಸೌಮ್ಯ ಆಗಿದ್ದಕ್ಕ ಸುಮ್ನಾದ್ಲು. ನಾ ಏನಾರ ಆ ಜಗದಾಗ ಇದ್ದಿದ್ರ ಹೋಗಿ ಒಂದ್ ನಾಲ್ಕು ಕೊಟ್ಟ ಬಿಡ್ತಿದ್ದೆ ಕಪಾಳಕ್ಕ. ಅಲ್ಲ ಅಣ್ಣ, ಇಷ್ಟಾದ್ಮೇಲೂ ನೀನ್ ಕಾವ್ಯನ ಮದ್ವೆ ಆಗ್ಬೇಕನ್ನ ಅತ್ತಿಲ್ಲ ಯಾಕಣ್ಣ?
ಪೂಜಾ, ಯಾಕೆ ನಿನಗೆ ಗೊತ್ತಿಲ್ಲ? ನಾನು ಎಷ್ಟು ದಿವಸದಿಂದ ಆಕಿನ ನನ್ನ ಮನ್ಸೊಳಗಡೆನ ಆರಾಧಿಸಾತಿದ್ದೆ. ಆಕಿನ ಮದುವೆ ಆಗ್ಬೇಕಂತಂತ ಹೇಳಿ ನಾನು ಇವತ್ತು ಈ ಲೆವೆಲಿಗೆ ಬಂದಿರೋದು.
ಅಂದ್ರ ನೀನ್ ಈ ಲೆವೆಲಿಗೆ ಬಂದಿದ್ದಿಲ್ಲ ಅಂದಿದ್ರ ಆಕಿ ನಿನ್ನ ಮದ್ವೆ ಆಗ್ತಿರ್ಲಿಲ್ಲೇನ?
ಅದು
ಇಲ್ಲ ನೋಡೋಣ, ನಿನ್ ಕಷ್ಟನ ಸುಖನ ದುಃಖನ ಎಲ್ಲಾನು ನೋಡ್ಕೊಂಡು ನಿನ್ನ ಇಷ್ಟಪಟ್ಟು ನಿನ್ ಹತ್ರ ಬರೋರ್ನ ನೀನು ಮದ್ವೆ ಆಗ್ಬೇಕು. ಅದು ಬಿಟ್ಟು ನಿನ್ ದುಡ್ಡು ಹಣ ಆಸ್ತಿ ಅಂತಸ್ತು ಅಂತಂದ್ ಹೇಳಿ ಹಿಂದೆ ಬರೋರ್ನಲ್ಲ. ಒಪ್ಕೊಂತೀನಿ, ಈಗಿನ ಕಾಲಕ್ಕೆ ಅದೆಲ್ಲ ಅವಶ್ಯಕತೆ ಐತೆ ಅಂತಂದ್ ಹೇಳಿ. ಆದ್ರ ಈಗ ನೀನು ಏನು ಯೋಚಿಸಕತ್ತಿಯಲ್ಲ ಆ ರೀತಿ ಎಲ್ಲ ಇಲ್ಲ.
ಈಗ ನನ್ನನ್ನು ಏನು ಮಾಡುವಂತಿ ಪೂಜಾ? ಅಲ್ಲಿ ಮಾವ ನೋಡಿದ್ರ ಸೌಮ್ಯನ ಮದುವೆ ಆಗುವ ಅನ್ನತಾರ, ಅದ್ರ ಬೇರೆ ಪಪ್ಪನೂ ಅದನ್ನ ಅನ್ನತಾರ.
ನಾನು ಅದನ್ನ ಹೇಳಾತೇನಣ್ಣ.
ಅಂದ್ರ ನೀನು ಸೌಮ್ಯನ ಮದುವೆ ಆಗೋಣ ಆತಿದಿ?
ಹ್ಞೂ ಅಣ್ಣ, ನೀನು ಸೌಮ್ಯನ್ ಮದ್ವೆ ಆದ್ರ ಬಹಳ ಚೆನ್ನಾಗಿರ್ತಿದಿ, ಕಾವ್ಯನ್ ಮದ್ವೆ ಆದ್ರ.
ಆದ್ರ ಆಕಿ ನನ್ನ ಪ್ರೀತಿ, ಆಕಿನ ಮದುವೆ ಆಗೋದು ನನ್ನ ಕನಸು.
ನಿನ್ ಕನಸು ಕನಸಾಗೇ ಇರ್ಲಿ, ನನಸಾಗೋದ್ ಬೇಡ. ಇದರಿಂದ ನಮ್ ಕುಟುಂಬಕ್ಕ ತೊಂದ್ರೆನ ಜಾಸ್ತಿ. ಇವತ್ತ ಏನು ಹಿಂದೆ ಮುಂದೆ ಯೋಚನೆ ಮಾಡ್ದನಾಕಿ ಡೈರೆಕ್ಟ್ ಆಗಿನ ಬಂದು ಅಷ್ಟೆಲ್ಲ ಮಾತಾಡಿದ್ಲು. ನಾಳೆ ನೀನು ಯಾರ್ದೋ ಜೊತೆ ಮಾತಾಡಕತ್ತಿ ಅಂತ ತಕ್ಷಣ ಡೈರೆಕ್ಟ್ ಆಗಿನ ಬಂದು ಏನಾರ ಸಂಬಂಧ ಕಲ್ಸಲ್ಲ ಅಂತಂದ ಹೇಳಿ ಏನ್ ಗ್ಯಾರಂಟಿ ಹೇಳಿ ನೋಡೋಣ. ಹಾ, ಆಮೇಲೆ ನಿಮ್ಮಿಬ್ರದ್ದು ಸಂಬಂಧ ಡೈವರ್ಸ್ ಒಳಗಡೆ ತಿರ್ಗದಿಲ್ಲ ಅಂತಂದ ಹೇಳಿ ಏನ್ ಗ್ಯಾರಂಟಿ? ಸ್ವಲ್ಪ ವಿಚಾರ ಮಾಡಲ್ಲ. ನಿನ್ಕಿಂತ ನಾನು ಸಣ್ಣಕ್ಕೆ ಇರ್ಬೋದಣ್ಣ, ಆದ್ರ ಇಷ್ಟನ್ನೆಲ್ಲ ಥಿಂಕ್ ಮಾಡದೇ ಇರೋಷ್ಟು ವ್ಯವಧಾನ ನನಗಿಲ್ಲ ಅಂತ ಅನ್ಕೋಬೇಡ. ಯಾಕಂದ್ರ ನೀನೀಗ ಪ್ರೀತಿ ಒಳಗದಿದಿ, ನಿನಗ ಎಲ್ಲ ಕುರುಡಾಗಿನ ಕಾಣಿಸ್ತೈತಿ. ಆದ್ರೆ ನಾನು ಕಣ್ ತೆಗೆದು ಎಲ್ಲ ನೋಡಾತೀನಿ, ಪ್ರತಿಯೊಂದು ಅರ್ಥ ಮಾಡ್ಕೊಳತ್ತೀನಿ. ಆಕಿ ಕಾವ್ಯ ಮುಂಚೆಯಿಂದಾನು ಸ್ವಲ್ಪ ಆಟಿಟ್ಯೂಡ್ ಜಾಸ್ತಿ. ಆದ್ರೂ ಹೋಗ್ಲಿ ಬಿಡು, ನೀನು ನಮ್ಮ ಅಣ್ಣ ಇಷ್ಟಪಟ್ಟಿದ್ದೆ ಅಂತಂದ್ ಹೇಳಿ ಮದ್ವೆ ಮಾಡ್ಕೊಳ್ಳಿ ಅಂತ ಹೇಳಿ ಸುಮ್ಮನಿದ್ದೆ. ಆದ್ರೆ ಇವತ್ತೆಲ್ಲ ಆಗಿದ್ದು ನೋಡಿದ್ರ ಅಣ್ಣ, ದಯವಿಟ್ಟು ಆಕಿಗ ಮದ್ವೆ ಮಾಡ್ಕೊಳಕ್ ಹೋಗ್ಬೇಡಣ. ಆಕಿಗೆ ನಿನ್ ಮೇಲೆ ಯಾವ್ದೇ ರೀತಿ ಆಸೆನೂ ಇಲ್ಲ, ಇಷ್ಟಾನೂ ಇಲ್ಲ. ಮೊದ್ಲು ಮನಸ್ಸು ಮನಸ್ಸು ಒಂದಾಗ್ಬೇಕು. ಹೋಗ್ಲಿ, ಆಕಿ ಯಾವತ್ತರ ಇಷ್ಟು ದಿವ್ಸದಾಗ ಅಂದ್ರೆ ಇಷ್ಟು ವರ್ಷ ಆತಲ್ಲ ನೀನ್ ಆಕಿನ ಲವ್ ಮಾಡಾತ, 5-6 ವರ್ಷ ಆತ, ಯಾವತ್ತರ ಒಂದ್ ದಿವಸ ತಾನಾಗಿನ ಫೋನ್ ಮಾಡಿ ನಿನ್ನ ಮಿಸ್ ಮಾಡ್ಕೊಳತ್ತೇನಿ, ನೀನಂದ್ರೆ ಇಷ್ಟ, ಯಾವಾಗ ಮದ್ವೆ ಆಗೋಣ, ಏನಾರ ಮನಸ್ಸು ಬಿಚ್ಚಿ ನಿನ್ನ ಹತ್ರ ಮಾತಾಡಾಳ?
ಇಲ್ಲ, ನಿಜ ಹೇಳ್ಬೇಕಂದ್ರ ಆಕಿನಿಂದ ಯಾವಾಗಲೂ ನಾನೇ ಹೋಗ್ತಿದ್ದೆ. ನಾನೇ ಒಂಥರ ಝೂಮ್ ಒಳಗೆ ಇರ್ತಿದ್ನಲ್ಲ, ಹಾಗಾಗಿ ಇದು ಯಾವುದನ್ನು ನೋಡಲೇ ಇಲ್ಲ. ಆದ್ರ ಇವತ್ತ ನನಗೆ ಪ್ರತಿಯೊಂದು ಕಾಣಿಸ್ತು. ನಾನು ಅನ್ಕೊಂಡಿದ್ದು ಭಾಳ ಪಾಸಿಟಿವ್ ಆಗಳಂತ ಅನ್ಕೊಂಡಿದ್ದೆ.
ಇದು ಪಾಸಿಟಿವ್ ಅಲ್ಲ ಅಣ್ಣ, ಆಕಿ ನಿನ್ ಮೇಲೆ ಇಷ್ಟು ಅನುಮಾನ ಪಡಾಕತ್ತಾಳ. ಆಕಿನ ಮದ್ವೆ ಆಗೋದು ಹಠ ಯಾಕೆ ನಿನಗ? ನೀನ್ ಮದ್ವೆ ಆದ್ರ ಅದರಿಂದ ಎಲ್ಲಾರು ಖುಷಿಯಿಂದ ಇರ್ಬೇಕು. ಹೋಗ್ಲಿ, ಎಲ್ಲಾರು ಬೇಡ, ನೀನ್ ಒಬ್ಬನಾರು ಖುಷಿಯಿಂದ ಇರ್ಬೇಕು. ಆದ್ರೆ ನಾಳೆ ಆಕಿನ್ ನೀ ಮದ್ವೆ ಆದ್ರ ನೋಡೋಣ, ಇನ್ನ ನಿನಗ್ ಬಿಟ್ಟಿದ್ದು.
ಅಂದ್ರ ನೀನು ಹೇಳಾತಿದ್ದು ನಾನು ನನ್ನ ಪ್ರೀತಿನ ಬಲಿ ಕೊಡ್ಬೇಕಂತನ?
ನಾನು ಆ ರೀತಿ ಹೇಳಕತ್ತಿಲ್ಲ ಅಣ್ಣ, ಇನ್ಮೇಲೆ ನಿನಗ್ ಬಿಟ್ಟಿದ್ದು, ನಿನ್ನಿಷ್ಟ, ನಿನ್ ಜೀವನ ನಿನಗ್ ಬಿಟ್ಟಿದ್ದು. ಏನೇ ಡಿಸಿಷನ್ ತಗೊಂಡ್ರು ಕರೆಕ್ಟಾಗಿ ತಗೋ. ಇದರಿಂದ ನಾಳೆ ನಿನ್ ಜೀವನನೂ ಚೆನ್ನಾಗಿರ್ಬೇಕು, ಎಲ್ಲಾರ ಜೀವನನೂ ಚೆನ್ನಾಗಿರ್ಬೇಕು. ನಾಳೆ ನೀ ಮದುವೆ ಆದ್ಮೇಲೆ ಆಕಿ ಬಿಟ್ಟು ಹೋಗೋದಿಲ್ಲ ಅಂತ ಏನ್ ಗ್ಯಾರಂಟಿ? ಅವಾಗ ಅನ್ಭವಿಸೋದ್ಕಿಂತ ಈಗ ಸರಿಯಾದ ನಿರ್ಧಾರ ತಗೋ. ಇನ್ನ ನಿನಗೆ ಬಿಟ್ಟಿದ್ದಣ್ಣ, ನಾ ಬರ್ತೇನೆ. ನಾ ಇಷ್ಟೆಲ್ಲ ಹೇಳೇನಿ ಅಂತ ಹೇಳಿ ತಪ್ಪು ತಿಳ್ಕೊಬೇಡ. ಒಂದು ತಂಗಿಯಾಗಿ ನಿನ್ಗೇನು ಹೇಳ್ಬೇಕಾಗಿತ್ತು ಅದನ್ನ ಹೇಳೇನಿ. ನನಗೆ ಗೊತ್ತು ನಿನಗೆ ಹೇಳೋ ಅಷ್ಟು ದೊಡ್ಡೋಳಲ್ಲ ನಾನು, ಆದ್ರೆ ನನಗೆಲ್ಲ ಕಣ್ಣೆದಿಗೆ ಕಾಣಿಸ್ತಾ ಐತಿ, ಅದಕ್ಕೆ ಹೇಳಿದೆ, ತಪ್ಪು ತಿಳ್ಕೊಬೇಡ ಅಣ್ಣ.
ಸರಿ ಪೂಜಾ, ನನಗೆ ಸ್ವಲ್ಪ ಟೈಮ್ ಕೊಡು.
ಸರಿ ಅಣ್ಣ.
ಪೂಜಾ.
ಏನಣ್ಣ?
ಅದು ಪಪ್ಪ ಎಲ್ಲೇ?
ಅಲ್ಲೇ ಮಾವ ಮತ್ತು ಪಪ್ಪ ಇಬ್ರು ಯೋಚನೆ ಮಾಡ್ಕೊಂತ ಕುಂತಾರ, ಈಗ ಸೌಮ್ಯನ್ ಜೊತೆಗೆ ಮದುವೆ ಮಾಡಬೇಕು, ಕಾವ್ಯನ್ ಜೊತೆಗೆ ಮದುವೆ ಮಾಡಬೇಕು ಅಂತ ಹೇಳಿ. ಯಾಕಂತ ಅಂದ್ರೆ ಮೊದ್ಲ ಕಾವ್ಯಾಗ ಸೌಮ್ಯನ್ ಕಂಡ್ರೆ ಆಗಂಗಿಲ್ಲ. ಈಗ ಸೌಮ್ಯನ ನಿನ್ ಜೊತೆ ಮದುವೆ ಮಾಡ್ಬಿಟ್ರೆ ನಾಳೆ ಆಕಿ ಮತ್ತೆ ಇನ್ನೂ ದ್ವೇಷ ಕಟ್ಕೋಬಹುದು. ಅದಕ್ಕೆ ಎಲ್ಲಾನು ಹೆಂಗ್ ನಿಭಾಯಿಸ್ಬೇಕು, ಏನ್ ಮಾಡ್ಬೇಕು ಅಂತ ಹೇಳಿ ಯೋಚನೆ ಮಾಡತ್ತಾರ. ಹಂಗಂತಂದ್ ಹೇಳಿ ಅವ್ರಿಗೆ ನಿನ್ ಜೀವನ ಹಾಳು ಮಾಡೋ ಉದ್ದೇಶ ಇಲ್ಲ ನಿಜವಾಗ್ಲೂ. ಈಗ ನೀನ್ ತಗೊಳ್ಳೋ ಒಂದೇ ಒಂದು ಡಿಸಿಷನ್ ಮೇಲೆ ನಿಮ್ ಲೈಫ್ ನಿಂತ್ಕೊಂಡೈತಿ.
ಸರಿ ತಗೋ ಪೂಜಾ, ನಾನು ಒಂದು ಸ್ವಲ್ಪ ಟೈಮ್ ಕೊಡು, ಆಮೇಲೆ ಬಂದು ಮಾತಾಡ್ತೇನೆ.
ಸರಿ ಅಣ್ಣ, ದುಡುಕಿ ನಿರ್ಧಾರ ತಗೋಬೇಡ, ಸರಿಯಾಗಿ ಯೋಚನೆ ಮಾಡಿ ಏನ್ ಮಾಡ್ಬೇಕು ಮಾಡು. ನಾನು ಇನ್ ಬರ್ತೇನೆ.
ಹೌದು, ಪೂಜಾ ಹೇಳಿದ್ರೊಳಗಡೆ ಏನೂ ತಪ್ಪಿಲ್ಲ. ಈಗ ನಾನಾಗಿನ ಮದುವೆ ಅಂತ ಅಂದ್ರೆ ನಿಜವಾಗ್ಲೂ ಪೂಜಾ ಹೇಳ್ದಂಗೆ ಕಾವ್ಯಾಗ ಭಾಳ ಸಿಟ್ಟು ಬರ್ತೈತಿ. ಆಮೇಲೆ ಸೌಮ್ಯನ ಮೇಲೆ ಇನ್ನೂ ದ್ವೇಷ ಮಾಡಕ್ಕೆ ಶುರು ಮಾಡ್ತಾಳ. ಏನು ಮಾಡ್ಲಿ ಈಗ? ನೋಡೋಣ ಏನಾಗ್ತೈತೆ ಅಂತ ಹೇಳಿ. ಹೆಂಗಿದ್ರು ಮಾವ ಸೌಮ್ಯನ್ ಕೇಳ್ತೇನೆ ಅಂದಾರ. ನಾನು ಈ ಗೊಂದಲದೊಳಗಡೆ ಇರೋದ್ರಿಂದ ನನಗೆ ಕರೆಕ್ಟಾಗಿ ಡಿಸಿಷನ್ ತೊಗೊಳಕ್ ಆಗಂಗಿಲ್ಲ. ನನ್ನ ಮನಸ್ಸಿನಾಗ ಇದ್ದಿದ್ದು ಕಾವ್ಯ, ಆದ್ರೆ ಇವರೆಲ್ಲರೂ ಸೌಮ್ಯ ಸೌಮ್ಯ ಅನ್ನತ್ತಾರ. ನನಗೆ ಆಕಿನ ಮೇಲೆ ಯಾವುದೇ ರೀತಿ ಫೀಲಿಂಗ್ಸ ಇಲ್ಲ. ಆದ್ರೆ ಆಗಲೇ ಕಾವ್ಯ ನಡ್ಕೊಂಡಿದ್ದ ರೀತಿ ನೋಡಿದ್ರೆ ನನಗೆ ನಿಜವಾಗ್ಲೂ ಭಾಳ ಬೇಜಾರಾಗತ್ತೈತಿ. ಆಕಿಗೆ ನನ್ನ ಮೇಲೆ ಯಾವುದೇ ರೀತಿ ಆಸೆನೂ ಇಲ್ಲ, ಪ್ರೀತಿನೂ ಇಲ್ಲ, ನಂಬಿಕೆನೂ ಇಲ್ಲ. ನೋಡೋಣ, ಹೆಂಗಿದ್ರು ಮಾವ ಸೌಮ್ಯ ಕೇಳ್ತೇನೆ ಅಂದಾರ. ನನಗೆ ಗೊತ್ತು ಆಕೆ ಒಪ್ಕೊಳ್ಳೋದಿಲ್ಲ. ನೋಡೋಣ ಮುಂದಿನ ಮುಂದೆ. ಈ ಮದುವೆ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಆದ್ರೆ ಮಾತ್ರ ನಾನು ಸೌಮ್ಯನ ಮದುವೆ ಆಗಂಗಿಲ್ಲ. ಇಂಥ ಇಕ್ಕಟ್ಟಿನ ಪರಿಸ್ಥಿತಿ ಒಳಗೆ ನಾ ಸಿಗ್ತೇನಂತ ಅನ್ಕೊಂಡಿರ್ಲಿಲ್ಲ. ದೇವ್ರೆ, ದಯವಿಟ್ಟು ಒಳ್ಳೆ ದಾರಿ ತೋರ್ಸಪ್ಪ.